ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದಲ್ಲಿ ಡಿಸೆಂಬರ್ ಇಪ್ಪತ್ತೆರಡರಂದು ನಡೆಯಲಿರುವ ವೃಕ್ಷಥಾನ್ ಹೆರಿಟೇಜ್ ರನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೋರ್ ಕಮಿಟಿ ಪೂರ್ವಭಾವಿ ಸಭೆ ವಿಜಯಪುರ ನಗರದಲ್ಲಿ ಶುಕ್ರವಾರ ಮುಸ್ಸಂಜೆ ನಡೆಯಿತು. ಆ, ಸಚಿವ ಎಂ ಬಿ ಪಾಟೀಲ್ ಅವರು ಆ, ಸಾರ್ವಜನಿಕರ ಸಂಪರ್ಕಾಧಿಕಾರಿ ಡಾಕ್ಟರ್ ಮಹಾಂತೇಶ್ ಬಿರಾದರ್ ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಈ ಸಭೆಯ ಕೋರ್ ಕಮಿಟಿ ನಾನಾ ವಿಭಾಗಗಳ ಪದಾಧಿಕಾರಿಗಳು ಈವರೆಗೆ ಕೈಗೊಳ್ಳಲಾಗಿರುವ ಕ್ರಮಗಳು ಮತ್ತು ಸಿದ್ಧತೆಗಳ ಕುರಿತು ಮಾತನಾಡಿದರು. ಸಂದರ್ಭದಲ್ಲಿ ಡಾಕ್ಟರ್ ಮಹಾಂತೇಶ್ ಬಿರಾದರ್ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೋರ್ ಕಮಿಟಿ ಪದಾಧಿಕಾರಿಗಳಾದ ಮುರುಗೇಶ್ ಪಟ್ಟಣಶೆಟ್ಟಿ, ಜಗದೀಶ್ ಪಾಟೀಲ್, ಅಶ್ಫಾಕ್ ಮನ್ಗುಡಿ, ಗುರುಶಾಂತ ಕಾಪ್ಸೆ, ಮಹೇಶ್ ವಿ ಶಟಗಾರ್, ಪ್ರದೀಪ್ ಕುಂಬಾರ್, ಮಲ್ಲನಗೌಡ ಬಿ ಕುಪ್ಪಿ, ಪ್ರವೀಣ್ ಚೌರಾ, ಸಮೀರ್ ಬಳಗಾರ್, ಶಿವಾನಂದ ಯರ್ನಾಳ್, ವೀಣಾ ದೇಶಪಾಂಡೆ, ನವೀದ್ ನಾಗಠಾಣ್, ಶ್ರೀತ- ಶ್ರೀಕಾಂತ್ ಹಡಲಗೇರಿ ಮುಂತಾದವರು ಉಪಸ್ಥಿತರಿದ್ದರು.